ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿದ್ದೆಯಲ್ಲಿದ್ದಾಗ ಮಾತನಾಡುವುದು ಇದರ ಬಗ್ಗೆ ಮಾತಾಡೋಣ. ನೀವು ಅಥವಾ ನಿಮ್ಮ ಮನೆಯವರು ನಿದ್ದೆಯಲ್ಲಿದ್ದಾಗ ಮಾತನಾಡಿದ್ದೀರಾ? ಕೆಲವರು ನಗ್ತಾರೆ, ಕೆಲವರು ಜೋರಾಗಿ ಕೂಗುತ್ತಾರೆ, ಇನ್ನು ಕೆಲವರು ರಹಸ್ಯ ಮಾತುಗಳನ್ನೇ ಹೇಳ್ತಾರೆ. ಇದು ಯಾಕಾಗ್ತದೆ ಗೊತ್ತಾ? ಇದು ಕಾಯಿಲೆಯ ಅಥವಾ ಸಾಮಾನ್ಯ ಸಮಸ್ಯೆಯಾ? ಇಂದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಿದ್ದೆಯಲ್ಲಿದ್ದಾಗ ಮಾತನಾಡುವುದು ಅಂದ್ರೇನು? ವೈದ್ಯಕೀಯವಾಗಿ ಇದನ್ನು sleep talking ಅಥವಾ somniloquy ಎಂದು ಕರೆಯುತ್ತಾರೆ. ನಿದ್ದೆಯಲ್ಲಿದ್ದಾಗ ಅರಿವಿಲ್ಲದೆ ಮಾತು, ಶಬ್ದ, ನಗು, ಕೂಗು, ಕೆಲವೊಮ್ಮೆ ಸಂಪೂರ್ಣ ವಾಕ್ಯಗಳು. ಇದು ಎಲ್ಲ ವಯಸ್ಸಿನವರಿಗೂ ಆಗಬಹುದು, ಹೆಚ್ಚು ಮಕ್ಕಳಲ್ಲಿ ಕಾಣಿಸುತ್ತದೆ. ಯಾವ ನಿದ್ರಾ ಹಂತದಲ್ಲಿ ಮಾತನಾಡುತ್ತಾರೆ? ನಿದ್ರೆಗೆ ಎರಡು ಪ್ರಮುಖ ಹಂತಗಳಿವೆ. ಒಂದು ರೆಮ್ ಸ್ಲೀಪ್, ಅಂದ್ರೆ ಕನಸು ಬರುವ ನಿದ್ರೆ. ಎರಡನೇದು ನಾನ್ ರೆಮ್ ಸ್ಲೀಪ್, ಅಂದ್ರೆ ಗಾಢ ನಿದ್ರೆ. ರೆಮ್ ನಿದ್ರೆಯಲ್ಲಿ ಕನಸುಗಳಿಗೆ ಸಂಬಂಧಿಸಿದ ಮಾತು, ನಾನ್ ರೆಮ್ನಲ್ಲಿ ಅರ್ಥವಿಲ್ಲದ ಶಬ್ದಗಳು. ಬಹುತೇಕ ಜನರಿಗೆ ತಾವು ಮಾತನಾಡಿದ್ದೇವೆ ಅನ್ನೋದೇ ಗೊತ್ತಿರೋದಿಲ್ಲ. ನಿದ್ದೆಯಲ್ಲಿದ್ದಾಗ ಮಾತನಾಡಲು ಪ್ರಮುಖ ಕಾರಣಗಳು. ಒಂದು, ಮಾನಸಿಕ ಒತ್ತಡ, ಕೆಲಸದ ಒತ್ತಡ, ಪರೀಕ್ಷೆ, ಹಣದ ಚಿಂತೆ, ಕುಟುಂಬ ಸಮಸ್ಯೆಗಳು. ಇದು ಮೆದುಳು ನಿದ್ರೆಯಲ್ಲೂ ಶಾಂತವಾಗಿರಲ್ಲ. ಎರಡು, ನಿದ್ರೆ ಕೊರತೆ, ರಾತ್ರಿ ತಡವಾಗಿ ಮಲಗೋದು, ಮೊಬೈಲ್ ಹೆಚ್ಚಾಗಿ ಬಳಸೋದು, ಇದು ಮೆದುಳಿನ ನಿಯಂತ್ರಣ ತಪ್ಪುತ್ತದೆ. ಮೂರು, ಜ್ವರ ಅಥವಾ ಅನಾರೋಗ್ಯ, ಜ್ವರ ಬಂದಾಗ, ಸೋಂಕು ಇದ್ದಾಗ ಇದು ಮಕ್ಕಳಲ್ಲಿ ಸಾಮಾನ್ಯ. ನಾಲ್ಕು, ಭಯ ಅಥವಾ ಆಘಾತ, ಟ್ರಾಮಾ, ಅಪಘಾತ, ಭಯಾನಕ ಅನುಭವ, ಇದು ಮನಸ್ಸಿನಲ್ಲಿ ಉಳಿದ ಪರಿಣಾಮ. ಐದು, ಮದ್ಯ ಅಥವಾ ಡ್ರಗ್ಸ್, ಮದ್ಯ ಸೇವನೆ, ಕೆಲವು ನಿದ್ರೆ ಮಾತ್ರೆಗಳು, ಇದು ನಿದ್ರೆಯ ಗುಣಮಟ್ಟ ಕೆಡುತ್ತದೆ. ಆರು, ಕುಟುಂಬದಲ್ಲಿ ಯಾರಿಗಾದರೂ ಇದ್ರೆ ಇದು ಜೆನೆಟಿಕ್ ಕಾರಣ ಕೂಡ ಇರಬಹುದು. ಇದು ಅಪಾಯಕರವೇ? ಸಾಮಾನ್ಯವಾಗಿ ಅಪಾಯಕರ ಅಲ್ಲ. ಮೆದುಳಿಗೆ ಹಾನಿ ಇಲ್ಲ, ನೆನಪಿನ ಶಕ್ತಿ ಕಡಿಮೆ ಆಗಲ್ಲ, ಪಾಗಲ್ ಆಗೋ ಲಕ್ಷಣವಲ್ಲ. ಆದರೆ ದಿನವೂ ನಡೆಯುತ್ತಿದ್ರೆ, ಕೂಗು, ಭಯ, ನಡೆಯುವುದು ಜೊತೆಯಾಗಿದ್ರೆ, ನಿದ್ರೆ ಸರಿಯಾಗಿ ಆಗದೇ ಇದ್ರೆ ವೈದ್ಯರನ್ನು ಸಂಪರ್ಕಿಸಬೇಕು. ಯಾವಾಗ ಡಾಕ್ಟರ್ ನೋಡ್ಬೇಕು? ವಾರಕ್ಕೆ ಮೂರು ನಾಲ್ಕು ಬಾರಿ ಆಗ್ತಾ ಇದ್ರೆ, ಮಾತು ಜೊತೆಗೆ ನಡೆಯುವುದು, ಹಿಂಸೆ ಅಥವಾ ಗಾಯದ ಭಯ, ಬೆಳಗ್ಗೆ ತುಂಬಾ ದಣಿವು, ಇವು ಸ್ಲೀಪ್ ಸ್ಪೆಷಲಿಸ್ಟ್ ಅಥವಾ ನ್ಯೂರಾಲಜಿಸ್ಟ್ನ ಭೇಟಿ ಮಾಡಬೇಕು. ಪರಿಹಾರ ಮತ್ತು ನಿಯಂತ್ರಣ ಮಾರ್ಗಗಳು. ಒಂದು, ನಿಯಮಿತ ನಿದ್ರೆ ಸಮಯ, ಪ್ರತಿದಿನ ಒಂದೇ ಸಮಯಕ್ಕೆ ಮಲಗು, ಏಳು ಎಂಟು ಗಂಟೆ ನಿದ್ರೆ. ಎರಡು, ಮಲಗುವ ಮೊದಲು ಮೊಬೈಲ್ ಬೇಡ, ಕನಿಷ್ಠ ಒಂದು ಗಂಟೆ ಮೊದಲು. ಮೂರು, ಒತ್ತಡ ಕಡಿಮೆ ಮಾಡಿ, ಧ್ಯಾನ, ಯೋಗ, ಆಳವಾದ ಉಸಿರಾಟ. ನಾಲ್ಕು, ಮದ್ಯ ಅಥವಾ ಸಿಗರೇಟು ತಪ್ಪಿಸಿ. ಐದು, ಮಲಗುವ ವಾತಾವರಣ ಶಾಂತವಾಗಿರಲಿ, ಲೈಟ್ ಕಡಿಮೆ, ಶಬ್ದ ಕಡಿಮೆ.
ನಿದ್ದೆಯಲ್ಲಿನ ಮಾತುಗಳು ನಿಜವೇ? ಇದು ಬಹಳ ಜನ ಕೇಳ್ತಾರೆ ಪ್ರಶ್ನೆ. ಉತ್ತರ: ಹೆಚ್ಚಾಗಿ ಇಲ್ಲ. ಒಂದು, ಕನಸಿನ ಮಾತು. ಎರಡು, ಗೊಂದಲದ ಶಬ್ದ. ಮೂರು, ಮನಸ್ಸಿನ ಕಲ್ಪನೆ. ಆದ್ರಿಂದ ಅದನ್ನು ರಹಸ್ಯ ಸತ್ಯ ಅಂತ ನಂಬಬೇಡಿ. ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್. ಮಕ್ಕಳಲ್ಲಿ ಐವತ್ತು ಪರ್ಸೆಂಟ್ ಜನರು ಜೀವನದಲ್ಲಿ ಒಮ್ಮೆಯಾದರೂ, ಗಂಡಸರಿಗಿಂತ ಹೆಂಗಸರಲ್ಲಿ ಸ್ವಲ್ಪ ಹೆಚ್ಚು. ವಯಸ್ಸಾದಂತೆ ಕಡಿಮೆಯಾಗುತ್ತದೆ. ಕೆಲವೊಮ್ಮೆ ಬೇರೆ ಭಾಷೆಯಲ್ಲೂ ಮಾತನಾಡ್ತಾರೆ. ನಿದ್ದೆಯಲ್ಲಿದ್ದಾಗ ಮಾತನಾಡುವುದು ಸಾಮಾನ್ಯ ಸಮಸ್ಯೆ, ಭಯಪಡಬೇಕಾದ ಅವಶ್ಯಕತೆಯಿಲ್ಲ. ಆದರೆ ನಿರ್ಲಕ್ಷ್ಯ ಕೂಡ ಬೇಡ. ನಿದ್ರೆ ನಮ್ಮ ಆರೋಗ್ಯದ ಕೀಲಿಕೈ. ಇಂದಿನಿಂದ ನಿಮ್ಮ ನಿದ್ರೆಗೆ ಮಹತ್ವ ಕೊಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ಆರೋಗ್ಯ ಮಾಹಿತಿ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನುಭವ ಇದ್ರೆ ಕಮೆಂಟ್ ಮಾಡಿ.